Construction sir ಭಾಳ ಟೆಕ್ನಿಕಲ್ ಪಾಯಿಂಟ್ ಸರ್ ಅದು.
ಹ್ಞೂ ಹಾಂ
ಎಲ್ಲ ಕಡೆ ನಾ ಭಾಳಷ್ಟು ಡೈರಿಗಳ್ದಾಗ ನೋಡ್ತೀನಿ ರೀ, ಎಲ್ಲ ಕಡೆ ಫ್ಯಾನ್ ಹಚ್ಚಿರ್ತಾರೆ ರೀ.
ಓಕೆ.
ಈಗ ಗುಲ್ಬರ್ಗ ಇದ್ರಾಗಂತೂ ಹೀಟ್ ಸಿಕ್ಕಾಪಟ್ಟೆ ಆಗಿ ಈಗೀಗ ದೊಡ್ಡ ದೊಡ್ಡ ಕೂಲರ್ಸ್ ಯೂಸ್ ಮಾಡ್ತಾ ಇದ್ದಾರೆ.
ಹೌದು ಹೌದೌದು ಸರ್.
ಬಟ್ ನೀವು ನೋಡ್ತಿರ್ಬೋದು ನಮ್ಮಲ್ಲಿ ಒಂದು ಫ್ಯಾನ್ ಇಲ್ಲ, ಏನೂ ಇಲ್ಲ.
ಏನಿಲ್ಲ ಸರ್, ಜಸ್ಟ್ ಖಾಲಿ ಲೈಟ್ ಅಷ್ಟೇ
ಹಾಂ ಸರ್, ಅಷ್ಟೇ ಸರ್, ಅದು ಬಿಟ್ಟರೆ ಏನಿಲ್ಲ. ಯಾಕಂದರೆ ನಾವು ಗಾಳಿ ಬೆಳಕಿಗೆ ಭಾಳ ಇಂಪಾರ್ಟೆನ್ಸ್ ಕೊಟ್ಟು ಇದು ಮಾಡೀವಿ ಸರ್.
ಹ್ಞೂ ಹ್ಞೂ
ಈಗ ಎಲ್ಲ ಕಡೆ ವೆಂಟಿಲೇಷನ್ ಥ್ರೂ ವೆಂಟಿಲೇಷನ್ ಇದೆ ಸರ್.
ಹ್ಞೂ ಹ್ಞೂ
ಕ್ರಾಸ್ ವೆಂಟಿಲೇಷನ್ ಅದು ಪರ್ಫೆಕ್ಟಾಗಿ ಇದು ಮಾಡಿದ್ದೀವಿ ರೀ.
ನೀವು ಒಂಬತ್ತು ಪ್ಯಾಕ್ ಆಗಿ ಇರಬಾರ್ದಲ್ಲ ಸರ್?
ಏನು ಸರ್? ಇಲ್ಲ, ಪ್ಯಾಕ್ ಇರಬಾರ್ದು ಸರ್, ಪ್ಯಾಕ್ ಇರಬಾರ್ದು ಸರ್.
ಕಂಪ್ಲೀಟ್ ಪ್ಯಾಕ್. ಹಾಂ ಹಾಂ ಹ್ಞೂ
ಪ್ಯಾಕ್ ಇದ್ದರೆ ಈಗ ಏರೇಷನ್ ಪ್ರಾಬ್ಲಮ್ ಒಂದು ಸರ್.
ಓಕೆ.
ಆಮ್ಯಾಗೆ ಹೆಂಡಿ ಗಿಂಡಿ ಇದ್ರಲಿಂತ ಇನ್ಫೆಕ್ಷನ್ ಆಗೋ ಚಾನ್ಸಸ್ನು ಭಾಳ ಇರ್ತಾವೆ ರೀ.
ಅಚ್ಚ ಅಚ್ಚ.
ಅದಕ್ಕೆ ಸ್ವಲ್ಪ ವೆಂಟಿಲೇಷನ್ ಕ್ಲಿಯರ್ ಆಗಿರ್ಬೇಕು ಸರ್ ಯಾವಾಗಲೂ.
ಹ್ಞೂ ಗಾಳಿ ಈ ಕಡೆದು ಬಂದ್ರೆ ಈ ಕಡೆ ಹೋಗಪ್ಲೇ ಇರ್ಬೇಕು.
ಹ್ಞೂ ಹಾಂ ಸರ್, ಆ ಟೈಪ್ ಪ್ಲ್ಯಾನ್ ಮಾಡ್ಬೇಕು ಸರ್.
ಹಾಂ ಹಾಂ ಯಾವ ದಿಶೆದಾಗ ಹಾಕ್ಬೇಕು ಸರ್ ಶೆಡ್ ಆದ್ರೆ ಹಾಕ್ಬೇಕಾದ್ರೆ ಭೀ ರೈತರು?
ಹಾಂ, ಇದು ಈಸ್ಟ್ ವೆಸ್ಟ್ ಹಾಕೋದು ಭಾಳ ಪರ್ಫೆಕ್ಟ್ ಸರ್.
ಪರ್ಫೆಕ್ಟ್.
ಹಾಂ ಸರ್, ಅಂದರೆ ಗಾಳಿ ಕರೆಕ್ಟ್ ಈಗ ಇದಾಗ್ತಿರ್ತದೆ ಸರ್.
ಇದು ಬರ್ತದೆ, ಬಿಸಿಲು ಬಂದ್ರೂ ಮ್ಯಾಲಿಂದಾಗೆ ಬಂದುಬಿಡ್ತದೆ ಸರ್.
ಹಾಂ ಹಾಂ ಮ್ಯಾಲಿಂದ ಇದಾಗ್ತದೆ ಸರ್. ಹಾಂ
ಸೈಜ್ ಏನದ ಸರ್ ಶೆಡ್ದು?
ಸರ್, ಈಗ ನಾವು ಸೈಜ್ ಇದು almost forty by sixty five ಮಾಡ್ಕೊಂಡಿದ್ದೀವಿ sir.
Forty by sixty five.
Sixty five ಹಾಗೆ ಎಕ್ಸ್ಟೆನ್ಷನ್ ಮಾಡ್ತಾಯಿದ್ದೀವಿ ಸರ್ ಹಾಗೆ.
ಅಚ್ಚ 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 ಅಚ್ಚ.
ಹಾಂ ಸರ್. ಆಮೇಲೆ ನಾವು ಎಲ್ಲನೂ ಟೋಟಲ್ ಇದು ಪಿಚಿಂಗ್ ಕಲ್ ಕನ್ಸ್ಟ್ರಕ್ಷನ್ನಾಗೆ ಮಾಡಿದ್ದೀವಿ ಸರ್.
ಹೌದು ಸರ್, ಈ ಥರ ಮಾಡ್ಲಿಕ್ಕೆ ಕಾರಣ ಏನು ಸರ್?
ಇದಕ್ಕೆ ಇದು ಒಂದು ಟೆಕ್ನಿಕಲ್ ಇದು ಏನು ಸರ್, ಇದು ಬೇಸಿಗೆ ಇದಾಗ ತಂಪು ಇರ್ತದೆ ರೀ, ಆಮ್ಯಾಗ ಚಳಿಗಾಲದಾಗ ಬೆಚ್ಚಗೆ ಇರ್ತದೆ ಸರ್.
ಹೌದೌದು. ಹಾಂ ಹಾಂ ಹ್ಞೂ
ಅದಕ್ಕೆ ಈ ಕಾನ್ಸೆಪ್ಟ್ನಾಗ ಮಾಡಿದ್ದೀವಿ ಸರ್.
ಹ್ಞೂ ನಾವು ಭಾಳ ಸಲ ನೋಡಿದೇವೆ ಸರ್ ಡೈರಿ ಫಾರ್ಮ್ದಾಗ ಈ ಥರ ಎಲ್ಲೂ ಮಾಡಿಲ್ಲ ಸರ್.
ಹ್ಞೂ ಹೌದು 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 ಸರ್.
ಯಾಕೆ ಮಾಡ್ರಿ ಕೇಳೋಣ.
ಇಲ್ಲ ಇಲ್ಲ, ಅದು ಪರ್ಪಸ್ಫುಲ್ಲಿನೇ ಇದು ಮಾಡಿದ್ದೀವಿ ಸರ್. ಇದೇ ಕಲ್ಲು ಚೂಸ್ ಮಾಡಿ ಇದು ಮಾಡಿದ್ದೀವಿ ಸರ್.
ಹ್ಞೂ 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 ವೆದರ್ ಯಾವ ಥರ ಇರ್ತದೆ ಆ ಥರ ಅದು ಕನ್ವರ್ಟ್ ಆಗ್ತದೆ.
ಹ್ಞೂ ಕನ್ವರ್ಟ್ ಆಗ್ತದೆ ಸರ್ ಹಂಗೆ ಸರ್.
ಹಾಂ ಹಾಂ ಹಾಂ
ಹಾಂ, ಆಮೇಲೆ ಲೋಕಲ್ ಅವೈಲೇಬಲ್ ಇರ್ತದೆ ಸರ್ ನಮ್ಮದು, ಅದಕ್ಕೆ ಅದು ಒಂದು ಕಾನ್ಸೆಪ್ಟನ್ನಾಗ ಮಾಡಿದ್ದೀವಿ ಸರ್.
ಹೌದು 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 ಹೌದು. ಹ್ಞೂ ಹ್ಞೂ
ಈಗ ಹಿಂಡಿ ಹೆಂಡಿ ತಂದಿದ್ದು ಆ ಕಡೆ ಸ್ಟಾಕ್ ಮಾಡ್ಕೋತೀವಿ ಸರ್.
ಹ್ಞೂ ಹಾಂ ಹಾಂ ಅಲ್ಲಿ ಸ್ಟಾಕ್ ಮಾಡ್ತೀರಿ.
ಈಗ ಮ ಹಾಂ ಅಲ್ಲೇ ಅದರ ಸ್ಟಾಕ್ ಪಾಯಿಂಟ್ ಅಲ್ಲೇ ಒಂದು ಅದ ಸರ್.
ಹಾಂ ಹ್ಞೂ ಹ್ಞೂ
ಈಗ ಮೊದಲ ಒಂದು ಟೆನ್ ಡೇಸ್ ಅದಕ್ಕೆ ಓಪನ್ ಆಗಿ ಬಿಡ್ತೀವಿ ರೀ.
ಓಕೆ.
ಅದ್ರದಾಗ ಮೀಥೇನ್ ಗ್ಯಾಸ್ ಇರ್ತದೆ ಸರ್.
ಅಚ್ಚ ಅಚ್ಚ.
ಅದು ಧಗಿ ಹೋಗಿ ಹೋಯ್ತಂದ್ರೆ ಅದಕ್ಕೆ ಮ್ಯಾಗ ಸ್ವಲ್ಪ ಒಂದು ಒಂದು ಟೆನ್ ಡೇಸ್ ಮತ್ತೆ ಹೀಪ್ನಾಗ ಹಾಕಿ ಸ್ಟಾಕ್ ಮಾಡ್ತೀವಿ ಸರ್.
ಹಾಂ ಹಾಂ ಓಹೋ.
ಅಲ್ಲಿಲಿಂತ ಬ್ಯಾಗಿಗೆ ಶಿಫ್ಟ್ ಮಾಡ್ತೀವಿ ಸರ್.
ಹಾಂ ಹಾಂ
ಒಂದು ಫಿಫ್ಟಿ ಪರ್ಸೆಂಟ್ ಅಲ್ಲಿ ರೆಡಿ ಆಗಿರ್ತದೆ ಸರ್ ಗೊಬ್ಬರ.
ಮೊದಲು ಇಲ್ಲಿ ಸೈಡಿಗೆ ಮಾಡಿ ತೋರಿಸಿ ಸರ್, ಆಮೇಲೆ ಅಲ್ಲಿ ಹೋಗೋಣ.
ಹ್ಞೂ ಹಾಂ ಸರ್.
ಇದು ವರ್ಮಿ ಕಂಪೋಸ್ಟು ಎಷ್ಟು ವರ್ಷದಿಂದ ಮಾಡತ್ತೀರಿ ಸರ್?
ಸರ್ ವರ್ಮಿ ಕಂಪೋಸ್ಟ್ ಈಗ ಮೂರು ವರ್ಷ ಆಯ್ತು ಸರ್.
ಮೂರು ವರ್ಷ.
ಹಾಂ ಸರ್.
ಫಾರ್ಮಿಂಗ್ ಆಯಿತು ಐದು ವರ್ಷದಿಂದು.
ಹಾಂ ಸರ್, ಇದು ಮೂರು ವರ್ಷ ಆಯ್ತು ಸರ್.
ವರ್ಮಿ ಕಂಪೋಸ್ಟ್ ಏನಂದ್ರೆ ಮೂರು ವರ್ಷದಿಂದ.
ಹಾಂ ಸರ್. ಸರ್ ಇವು ಅಂಡರ್ಗ್ರೌಂಡ್ ಪಿಟ್ ಸರ್. ಇದು ಎಲ್ಲರೂ ಏನು ಮಾಡ್ತಾರೆ ರೀ, ರೈಸ್ಡ್ ಪಿಟ್ ಮಾಡ್ತಾರೆ ಸರ್.
ಹಾಂ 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 ಹಾಂ
ರೈಸ್ಡ್ ಪಿಟ್ನಾಗ ಎತ್ತಿ ಗೊಬ್ಬರ ಹಾಕೋದು ಅದು ಎಲ್ಲ ಅದು ಸಣ್ಣ ಪ್ರಮಾಣದಾಗ ಆದ್ರೆ ನಡೀತದೆ ಸರ್.
ಹಾಕೋದು ಅದು. ಹಾಂ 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 ಹಾಂ
ಈ ದೊಡ್ಡ ಪ್ರಮಾಣದಾಗ ಅಷ್ಟು ಈಸಿ ಆಗಂಗಿಲ್ಲ ರೀ.
ಹೌದೌದು.
ಅದಕ್ಕೆ ಇದು ತಂದು ಡೈರೆಕ್ಟ್ ಟ್ರಾಲಿನೇ ಇದ್ರದಾಗ ಸುರುತ್ತಾರೆ ಸರ್.
ಹಾಂ ಹಾಂ
ಈಸಿಯಾಗಿ ಅವ್ರಿಗೆ ಮ್ಯಾನೇಜ್ ಮಾಡ್ಲಿಕ್ಕೆ ಇದಾಗ್ತದೆ ಸರ್.
ಸರ್, ಇದು ಒಂದೊಂದು ಎಷ್ಟು ಡೆಪ್ತ್ ಅದ ಸರ್ ಇದು?
ಹಾಂ, ಡೆಪ್ತ್ ಫೋರ್ ಫೀಟ್ ಅದ sir.
Four feet.
Four feet.
Width sir?
ವಿಡ್ತ್ನು four feet ರೀ, ಉದ್ದಿಗೆ fifteen feet sir.
Fifteen feet. ಈ ಥರ ಎಷ್ಟು ಇದು ಮಾಡಿರಿ ಸರ್, ಬಾಕ್ಸಸ್ ಮಾಡಿರಿ?
ಹಾಂ ಸರ್. ಸರ್ ಇವು ಹನ್ನೆರಡು ಬಾಕ್ಸ್ ಅದಾವೆ ಸರ್. ಒಂದೊಂದು ಬಾಕ್ಸ್ ಮಂತ್ಲಿ ಎರಡೆರಡು ಟನ್ ನಮಗೆ ಎರೆಹುಳ ಗೊಬ್ಬರನ ಕೊಡ್ತದೆ ಸರ್.
ಓಹೋ, ವರ್ಮಿ ಕಂಪೋಸ್ಟ್ ಕಂಪ್ಲೀಟ್ ತಯಾರಾಗ್ತದೆ. ಒಂದು ಪ್ಯಾಕಿಂಗ್ದಿಂದ ನಿಮಗೆ ಎರಡೆರಡು ಟನ್ ಬರ್ಬೋದು.
ಹಾಂ ಸರ್, ಎರಡೆರಡು ಟನ್ ಈಸಿ ಮಂತ್ಲಿ ಬರ್ಬೇಕಂತ ಅದ ಸರ್.
ಹಾಂ ಹಾಂ ರೈತರು ಒಯ್ತಾರ ಸರ್ ಇಲ್ಲಿದು?
ಹಾಂ, ಏ ರೈತರ ಸೇಲ್ ಭಾಳ ಚಲೋ ಅದ ಸರ್, ರೈತರ ರೆಸ್ಪಾನ್ಸ್.
ಹ್ಞೂ ಹ್ಞೂ
ಆಮ್ಯಾಗ ಆದಷ್ಟು ರೈತರಿಗೆ ಈಗ ಅದ್ರದ್ದು ಮನವರಿಕೆ ಆಗ್ಲಾಗತ್ತದ ರೀ.
ಹಾಂ, ಗೊತ್ತಾಗ್ಲತ್ತದ ಮೊದಲು ಗೊತ್ತು.
ವರ್ಮಿ ಕಂಪೋಸ್ ಇಂಪಾರ್ಟೆನ್ಸ್ ಗೊತ್ತಾಗಿ ಭಾಳ ಮಂದಿ ಅದು ಉಪಯೋಗ ಮಾಡ್ಲಾಗತ್ತಾರ ಸರ್.
ಹೌದು ಹೌದು. ಹ್ಞೂ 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 ಈಗ ಇದ್ರೊಳಗೆ ಅವ ಸರ್ ಎರೆಹುಳುಗಳೆಲ್ಲ ಕೆಳಗಡೆ?
ಹಾಂ, ಎಲ್ಲ ಕ ಎಲ್ಲದ್ರದಾಗ ಎರೆಹುಳ ಕಂಟಿನ್ಯೂಸ್ ಈಗ ಡೆವಲಪ್ಮೆಂಟ್ ಅದ ಸರ್ ಇದು.
ಅಚ್ಚ ಅಚ್ಚ ಅಚ್ಚ
ಆಮ್ಯಾಗ ಇದ್ರಲ್ಲಿ ಸ್ಲೋಪ್ ಎಲ್ಲ ಒಂದು ಕಡೆ ಕೊಟ್ಟಿವಿ ಸರ್. ಇದ್ರಲ್ಲಿಂತ ಎರೆಜಲನೂ ಸ್ಟಾಕ್ ಮಾಡ್ತೀವಿ ರೀ ನಾವು.
ಅಚ್ಚ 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 ಅರ್ಥ ಆಯ್ತು ಸರ್. ಎಲ್ಲ ಕಂಪ್ಲೀಟ್ ಲೋಡೆಡ್ ಮಾಡಿ ನೀವು ವಾಟ್ರ್ ಹಾಕ್ತಾ ಇರ್ತೀರಿ.
ಹಾಂ,
ಹೆಚ್ಚಾಗಿದ್ದು ವಾಟ್ರ್ ಮತ್ತೆ ಸ್ಟಾಕ್ ಮಾಡಿ.
ಸ್ಟಾಕ್ ಮಾಡ್ತೀವಿ ಸರ್. ಇಲ್ಲಿ ಈ ಟೈಪ್ ಇದು ಮಾಡೀವಿ ಎರಡು ಪಾಯಿಂಟ್, ಇದ್ರಾಗ ಸ್ಟಾಕ್ ಆಗ್ತದೆ ಸರ್.
ಹಾಂ ಹಾಂ ಓಕೆ.
ಇದು ನಾವು ಸೋಸಿ ಯಾವುದೇ ಕ್ರಾಪಿಗೆ ಸ್ಪ್ರೇ ಆಗಲಿ ಡೈರೆಕ್ಟ್ ಮಾಡ್ಬೋದು ರೀ.
ಹ್ಞೂ ಹ್ಞೂ ಅಚ್ಚ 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 ಅಚ್ಚ
ಆಮ್ಯಾಗ ಡ್ರಿಪ್ನಾಗೂ ಡೈರೆಕ್ಟ್ ಕೊಡ್ಬೋದು ರೀ.
ಹಾಂ ಹಾಂ
ಅದ್ರಲ್ಲಿಂತ ಭಾಳ ಇನ್ಸ್ಟೆಂಟ್ ಗ್ಲೂಕೋಸ್ ಇದ್ದಂಗೆ ಸರ್ ಇದು. ಹಾಂ, ಫ್ಲ ಫ್ಲವರ್ ಸೆಟ್ಟಿಂಗ್, ಫ್ರೂಟ್ ಸೆಟ್ಟಿಂಗ್ ಆ ಟೈಮಿಗೆಲ್ಲ ಭಾಳ ಉಪಯೋಗ ಆಗ್ತದೆ ಸರ್ ಅದು.
ಓಹೋ. ಹ್ಞೂ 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 ಅವು ಎಷ್ಟು ಅವ ಸರ್ ಸೈಜು?
ಸೈಜ್ ಈಗ ಎಂಟು ಫೀಟ್ ಡೆಪ್ತ್ ಅದ ಸರ್.
ಓಕೆ,
ಇದು three feet diameter sir.
three feet ಡಯಾಮೀಟರ್ದು ಇರ್ಬೋದು, ಅಲ್ಲೊಂದು ಇಲ್ಲೊಂದು.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಎರಡು ಕಡೆ ಟೈಪ್ ಮಾಡಿದ್ದೇವೆ ಸರ್. ಹಾಂ
ಹ್ಞೂ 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 ಇದು ಎಷ್ಟು ತಿಂಗಳಿಗೆ ಒಂದು ಸಲ ಓ ತೆಗಿತೀರಿ ಸರ್ ಮತ್ತು ಲೋಡ್ ಮಾಡ್ತೀರಿ?
ಸರ್, ಇದು ಎಲ್ಲ ಮಂತ್ಲಿ ಪ್ರೋಸೆಸ್ ರೀ. ಒಂದು ಮಂತ್ಲಿ ಮಂತ್ಲಿ ಎಲ್ಲ ಖಾಲಿ ಮಾಡೋದು ಮತ್ತೆ ಹಾಕೋದ್ರಿ ಹಂಗೆ.
ಮಂತ್ಲಿ ಪರ್ಸೇಜು. ಹ್ಞೂ ಹ್ಞೂ ಆಲ್ರೆಡಿ ಇದು ಆಲ್ಮೋಸ್ಟ್ ಬಂದು ಸರ್ ಇದು.
ಹಾಂ ಸರ್, ರೆಡಿ ಆಗ್ಲಿ ಹತ್ತದ ರೀ ಇದು ಪೂರ್ತಿ ಇದು ಆಗ್ಯದ ರೀ.
ಹಾಂ, ಮಳೆದು ಅಂತೇಳಿ ಬಿಟ್ರಿ ಏನೋ ಗೊತ್ತಿಲ್ಲ.
ಹಾಂ ಸರ್, ಮಳೆಗಾಲ ಚಲೋ ಅಂತೇಳಿ ಸ್ವಲ್ಪ.
ಹಾಂ ಹಾಂ ಇವೇನು ಲೇಬರ್ ಕ್ವಾರ್ಟರ್ಸಾ ಸರ್ ಇವೆಲ್ಲ?
ಲೇಬರ್ ಕ್ವಾರ್ಟರ್ಸ್ ಆ ಕಡೆ ಅವ ಸರ್, ಅವು ಎದುರು ಕಾಣುವ ಅವೆಲ್ಲ ಲೇಬರ್ ಕ್ವಾರ್ಟರ್ಸ್ ರೀ.
ಅಚ್ಚಾ.
ಅಂದರೆ ಅಲ್ಲೇ ಮೇಂಟೈನ್ ಆಗಲಿ ದನಗಳೆಲ್ಲ ಹಾಂ ಸಮೀಪ ಆಗ್ತಾವ ಅಂತೇಳಿ.
ಹಾಂ, ಸನ್ನಿ ಇರ್ತದೆ ಅಂತೇಳಿ. ಹಾಂ ಹಾಂ
ಇದೆಲ್ಲ ಫೀಡ್ ಸ್ಟಾಕ್ ಮಾಡ್ಲಿಕ್ಕೆ ಪಾಯಿಂಟ್ ಸರ್ ಇದು.
ಹ್ಞೂ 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 ಹಾಲು ಕೂಡ.
ಇಲ್ಲಿ ಫೀಡ್ ಎಲ್ಲ ಸ್ಟಾಕ್ ಮಾಡ್ತೀವಿ ಸರ್. ಆಮ್ಯಾಗ ಈಗ ನಮ್ಮಲ್ಲೇ ಬೆಳೆದಿದ್ದ ಜೋಳ ಅದು ಅದು ಇಲ್ಲೇ ಗಿರಣಿದಾಗ ಇದು ಮಾಡಿ ಅದನ್ನು ಎಲ್ಲ ಫೀಡ್ನಾಗ ಕೊಡ್ತೀವಿ ಸರ್.
ಓಹೋ. ಹ್ಞೂ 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 ಸಪ್ಲಿಮೆಂಟ್ ಸರ್, ಇದ್ರಾಗ ಏನಾದರೂ ಮಿಕ್ಸ್ ಮಾಡ್ತೀರಿ ಅಂದ್ರೆ ನೀವು ಓನಾಗಿ?
ಇವೆಲ್ಲ ಎಕ್ಸ್ಟ್ರಾ ಸಪ್ಲಿಮೆಂಟ್ರಿ. ಹಾಂ ಹಾಂ ಓನ್ ಅಂತಂದ್ರೆ ನಾವು ಜೋಳದ ಬರ್ಡ ಎಷ್ಟು ಅದು ಇದು ಮಾಡಿ ಕೊಡ್ತೀವಿ ಸರ್.
ಹಾಂ, ಮತ್ತೇನು ನಾವೆಲ್ಲ ಟಾನಿಕ್ ಆ ಥರ ಕ್ಯಾಲ್ಸಿಯಮ್ ಅದು ಇದು ಅಂತಾರಲ್ಲ ಆ ಥರ?
ಹಾಂ, ಏ ಇಲ್ಲ ಇಲ್ಲ ಸರ್, ಅವೇನ ಇಲ್ಲ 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 ಕ್ಯಾಲ್ಶಿಯಮ್ ಅದು ಕೊಡಲೇಬೇಕು ಸರ್, ಅದು ಕಂಪಲ್ಸರಿ.
ಹಾಂ ಹಾಂ ಥೋಡಾ ಹೆಲ್ತಿ ಇರ್ಬೇಕಂತೇಳಿ.
ಹಾಂ ಹಾಂ ಸರ್, ಯಾಕಂದ್ರೆ ಹಾಲಿನ ಕ್ಯಾಲ್ಶಿಯಮ್ ಕಂಟೆಂಟ್ ಭಾಳ ಹೋಗ್ತದೆ ರೀ.
ಅಚ್ಚ ಅಚ್ಚ.
ಅದಕ್ಕೆ ವೀಕ್ನೆಸ್ ಬರಬಾರ್ದು ಅಂತೇಳಿ ಸ್ವಲ್ಪ ಕ್ಯಾಲ್ಶಿಯಮ್ ಇಂಟೇಕ್ ಇದು ಮಾಡ್ತೀವಿ ಸರ್ ಅದಕ್ಕೆ.
ಬೇಡ, ಅದಕ್ಕೆ ಬಿಟ್ಟು ಮತ್ತೆ ಏನಾಗ?
ಮತ್ತೇನು ಎಕ್ಸ್ಟ್ರಾ ಏನು ಕೊಡೋಂಗಿಲ್ಲ ಸರ್.
ಹ್ಞೂ ಹ್ಞೂ ನ್ಯಾಚುರಲ್ ಆಗಿ ಓನಾಗಿ ಮಾಡಿದ್ದೆ.
ಎಲ್ಲ ಏನೇ ಕೊಡ್ತೀವಿ ಎಲ್ಲ ನ್ಯಾಚುರಲ್ ಸಪ್ಲಿಮೆಂಟೇ ಅದ ಸರ್. ಹಾಂ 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 ಸರ್.
ಹ್ಞೂ ಹ್ಞೂ ಭಾಳ ಚೆನ್ನಾಗದ ಸರ್ ನಿಮ್ಮ ಸಿಸ್ಟಮೆಟಿಕ್.
ಹಾಂ, ಟೆಕ್ನಿಕಲ್ ಆಗಿ ಮಾಡಿದೀವಿ ಸರ್ ಅದು.
ಹೌದು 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 ಸರ್, ಅದು ಭಾಳ ಒಳ್ಳೇದು ಸರ್.
ಹಾಂ ಸರ್.
ಯಾವುದು ನೀವು ಅದು ವರ್ಮಿ ಕಂಪೋಸ್ಟ್ ಮಾಡಿರಲ್ಲ, ಎಲ್ಲ ಸ್ಲೋ ಬಂದು ಮತ್ತೆ ನೀರು ಬರೋದು.
ಹಾಂ ಸರ್. ಹಾಂ ಸರ್. ಈಗ ಇದು ಒಂದು ಈಗ ಆಲ್ಮೋಸ್ಟ್ ಇದು ರೆಡಿ ಇರೋದು ಸರ್ ಇದು.
ಅಚ್ಚ ಅಚ್ಚಾ.
ಹಾಂ ಸರ್.
ಹ್ಞೂ, ಇದು ಎಷ್ಟು ದಿವಸ ಆಯ್ತು ಸರ್ ಇದು ಬೆಡ್ ಹಾಕಿ?
ಸರ್ ಇದು ಒಂದು ತಿಂಗಳದ ಅದ ರೀ ಇದು.
ಹಾಂ ಹಾಂ.
ಈಗ ಆಲ್ಮೋಸ್ಟ್ ರೆಡಿ ಅದ ರೀ ಇದು ಸ್ವಲ್ಪ.
ಹ್ಞೂ ಹ್ಞೂ
ಈಗ ಒಂದು ತಿಂಗಳದಾಗ ಪೂರ ಗೊಬ್ಬರ ಈ ಥರ ಕನ್ವರ್ಟ್ ಆಗ್ತದೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಇದು ಪ್ಯೂರ್ ಎರೆಹುಳ ಗೊಬ್ಬರ ಸರ್ ಇದು.
ಹ್ಞೂ ಹ್ಞೂ ಸ್ಟಾರ್ಟಿಂಗ್ ಏನೇನು ಮಾಡ್ತೀರಿ ಸರ್ ಇವಾಗ?
ಸರ್ ಈಗ ಮೊದಲು ಅಲ್ಲಿಂದ
ಅದು ಗೊಬ್ಬರ ಅದು ಅಲ್ಲಿ ನೀವು ಆರು ಹಾಕ್ತೀರಿ, ಆ ಥರ ಸ್ಟಾಕ್ ಮಾಡ್ತೀರಿ.
ಹಾಂ ಅಲ್ಲಿ ಇದು ಮಾಡ್ತೀವಿ ಸರ್. ಸ್ಟಾಕ್ ಅಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ರೆಡಿ ಆಗಿರ್ತದೆ ಸರ್.
ಅಚ್ಚ ಅಚ್ಚ, ಫಿಫ್ಟಿ ಪರ್ಸೆಂಟ್ ಆಲ್ರೆಡಿ ಆಗಿರ್ತದೆ.
ಹಾಂ ಆಗಿರ್ತದೆ ರೀ. ಆ ಥರ ಮಾಡೋದ್ರಿಂದ ಫಾಸ್ಟ್ ಆಗ್ತದೆ ಸರ್.
ಓಕೆ. ಹಾಂ ಹಾಂ,
ಇಲ್ಲಿ ಡೈರೆಕ್ಟ್ ಹಾಕೋಕ್ಕಿಂತ ಆ ಥರ ಮಾಡಿದೀವಿ ಅಂತಂದ್ರೆ ಜರ ಫಾಸ್ಟ್ ಆಗ್ತದೆ ರೀ.
ಫಾಸ್ಟ್ ಆಗ್ತದೆ. ಇಲ್ಲೇ ಇಟ್ಟು ಮಾಡಬೇಕೆಲ್ಲ ಪ್ರೊಸೆಸ್ ಅಂದ್ರೆ ಲೇಟ್ ಆಗ್ತದೆ.
ಹಾಂ, ಸಿಕ್ಸ್ಟಿ ಡೇಸ್ ಆಗ್ತದೆ ಸರ್ ಇದು. ನಾವು ಈ ಥರ ಮಾಡೋದ್ರಲ್ಲಿಂದ almost thirty to thirty five ಡೇಸಲ್ಲಿ ರೆಡಿ ಆಗಿಬಿಡ್ತದೆ ಸರ್.
ಅಚ್ಚ ಅಚ್ಚ ಅಚ್ಚ, ಅಲ್ಲಿ ಒಂದು ತರ್ಟಿ ಡೇಸಲ್ಲೇ ರೆಡಿ ಮಾಡ್ತೀರಿ, ಆಮೇಲೆ ಥರ್ಟಿ ಡೇಸ್ ಇಲ್ಲಿ ಕಂಪ್ಲೀಟ್ ಆಗ್ತದೆ ಸರ್.
ಹಾಂ ಸರ್, ಇಲ್ಲ ಆಗ್ತಾವೆ ಸರ್. ಅದು ತೋರಿಸೋದು ಅದು ತೋರಿಸಿ
ಇಲ್ಲಿ ಹಾಕೋ ಹೊತ್ತಿಗೆ ಏನೇನು ಹಾಕ್ತೀರಿ ಸರ್ ಇದ್ರೊಳಗೆ?
ಸರ್. ಈಗ ಅಲ್ಲಿಂದ ತಂದು ಡೈರೆಕ್ಟ್ ಹಾಕ್ತೀವಿ ಸರ್. ಏನು ಮತ್ತೆ ಮತ್ತೆ ನಾವು ಯಾವುದೂ ಏನೂ ಮಿಕ್ಸೇ ಮಾಡೋಂಗಿಲ್ಲ ಸರ್.
ಅಷ್ಟೇ. ಕೆಲವು ಜನ ಅದು ಮಟ್ಟಿ.
ಹಾಂ ಸರ್, ಈ ಥರ ಇರ್ತದೆ ಸರ್.
ಹ್ಞೂ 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 ಬಂದವಲ್ಲ ಸರ್, ಆಲ್ರೆಡಿ ರೆಡಿ ಆಗ್ಯಾವ ಸರ್.
ಹಾಂ ಸರ್, ರೆಡಿ ಆಗ್ಲೇ ಇರ್ತಾವೆ ರೀ.
ಹ್ಞೂ ಹ್ಞೂ
ಹಾಂ,
ಸರ್, ಇವು ಎರೆಹುಳು ಮತ್ತು ಮೇ ನೀವು ಬೇರೆಯವ್ರಿಗೆ ಯಾರಿಗೆ ಮಾರ್ಕೆಟ್ದಾಗ ಏನು ಮಾರ್ತೀರಿ, ಸೇಲ್ ಅದು ಮಾಡ್ತೀರಿ?
ಇಲ್ಲ ನಮಗೆ ಬೇಕಾಗ್ತಿರ್ತವೆ ಸರ್.
ಹಾಂ.
ನಮಗೆ ಈಗ ಸೇಲ್ ಏನು ಮಾಡೋಂಗಿಲ್ಲ ಸರ್ ಎರೆಹುಳ.
ಹ್ಞೂ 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 ಸೊ ಕೆಲವು ಜನ ಏನದಂದ್ರೆ ಇವೆಲ್ಲ ಸ್ಕ್ರಾಪ್ ಹುಲ್ಲು ಅದು ಮಟ್ಟಿ ಹಿಂಗೆಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ. ಅದು ಅದು ಹಾಕಿದ್ರೆ ಲೇಟ್ ಆಗ್ತದೆ ಸರ್.
ಹ್ಞೂ ಹ್ಞೂ ಅದು ಕೊಳತು.
ಅದ್ರ ತಪ್ಪೇನಿಲ್ಲ ರೀ.
ಹಾಂ ಹಾಂ.
ಬಟ್ ಯಾರ ಬಲ್ಲಿ ಹೆಂಡಿ ಕಡಿಮೆ ಇರ್ತದೆ ಅವ್ರು ಆ ಥರ ಮಾಡಿದ್ರೆ ನಡೀತದೆ ರೀ. ನಮ್ಮಲ್ಲಿ ಹೆಂಡಿ ಸ್ಟಾಕ್ ಅದ ರೀ ಭಾಳ.
ಅಚ್ಚ ಅಚ್ಚ ಅಚ್ಚ. ಹ್ಞೂ ಹ್ಞೂ
ನಾವು ಮಿಕ್ಸ್ ಏನೂ ಮಾಡೋಂಗಿಲ್ಲ ಸರ್. ಪೂರ್ ಹಾಂ ಹಾಂ ಟೋಟಲ್ ಪ್ಯೂರ್.
ಕಂಪ್ಲೀಟ್ ಡೈರೆಕ್ಟ್ ಹೆಂಡಿನೇ ಹಾಕಿ ಮಾಡ್ತೀರಿ. ಪ್ಯೂರ್ ಒರಿಜಿನಲ್ ಸರ್ ಇದು.
ಹಾಂ ಸರ್. ಹಾಂ ಸರ್.
ಸರ್ ಕೆ ಜಿ ಇದ್ದಿದ್ರೆ ಟನ್ ಲೆಕ್ಕದಿಂದ ಕೊಡ್ತೀರಾ ಹೆಂಗೆ ಸರ್?
ಹಾಂ sir, per K G ten rupees sir.
Per K G ten rupees.
ಹಾಂ ಸರ್.
ಹ್ಞೂ ಒಂದು ವರ್ಷಕ್ಕೆ ಎಷ್ಟು ತೆಗಿತೀರಿ ಸರ್ ಇದು ವರ್ಮಿ ಕಂಪೋಸ್ಟು?
ಹ್ಞೂ
ಅಂದ್ರೆ ಇದ್ರದ್ದು ಇಳುವರಿ ಎಷ್ಟು ಆಗ್ಬೋದು ನಿಮ್ಗೆ?
ಸರ್, ಈಗ ಮ ಸರ್ ಮಂತ್ಲಿ ಈಗ ಆಲ್ಮೋಸ್ಟ್ ನಾವೊಂದು ಫಿಫ್ಟಿ ಟನ್ಸ್ ಇದು ಮಾಡ್ತಾಯಿದ್ದೇವೆ sir.
ಹ್ಞೂ ಹ್ಞೂ
Fifty to hundred tons ಹಾಂ ಸೇಲ್ ಇದೆ ಸರ್.
hundred ton ಸೇಲ್ ಆಗ್ಬೋದು.
ಹಾಂ ಸರ್.
ವರ್ಷಿಗೆ ಎಷ್ಟು ಇದ್ರದಿಂದ ಇಳುವರಿ ಎಷ್ಟು ಬರ್ತದೆ ಸರ್ ನಿಮಗೆ? ದುಡ್ಡು ಎಷ್ಟು ಬರ್ಬೋದು
ದುಡ್ಡು ನೋಡಿರಿ ಸರ್, ಈಗ ಆಲ್ಮೋಸ್ಟ್ ಒಂದು ಐದಾರು ಲಕ್ಷ ಅಂತೂ ಆಲ್ಮೋಸ್ಟ್ ಇದು ಆಗ್ತದೆ ರೀ.
ವರ್ಮಿ ಕಂಪೋಸ್ಟಿಂದ? ಒಂದು ಐದಾರು ಲಕ್ಷ
ಹಾಂ, ಅದು ಈಗ ಬಿತ್ತೋ ಟೈಮಿಗೆ ಅದು ಜಾಸ್ತಿ ಸೇಲ್ ಆಗ್ತದೆ ರೀ.
ಸೇಲ್ ಆಗ್ತದೆ.
ಆಮ್ಯಾಗ ಒಂದು ಎರಡು ಮೂರು ತಿಂಗಳು ಅಷ್ಟು ಸೇಲ್ ಇರಂಗಿಲ್ಲ ರೀ.
ಹಾಂ, ಮಳೆದು ಹೆಚ್ಚಿದ್ದು ಇರಲ್ಲ.
ಹಾಂ ರೀ. ಹಾಂ ಸರ್. ಇನ್ನೂ ನಮ್ಮ ಸ್ಟಾರ್ಟಿಂಗ್ ಅದ ಸರ್ ಇದು.
ಹ್ಞೂ ಹ್ಞೂ
ಇದಕ್ಕೆ ಇನ್ನೂ ಮತ್ತು ಲಾರ್ಜ್ ಪ್ರಮಾಣದಾಗ ದೊಡ್ಡ ಪ್ರಮಾಣದಾಗ ಇದು ಮಾಡ್ತಾ ಇದೀವಿ ಸರ್ ಆ ಕಡೆ.
ಫ್ಯೂಚರ್ ಪ್ಲ್ಯಾನ್ ಇದೆ ಸರ್ ನೆಕ್ಸ್ಟ್ ಹಸುಗಳು ಏನಾರ ಹೆಚ್ಚು ಮಾಡಬೇಕು?
ಹ್ಞೂ ಇಲ್ಲ ಸರ್, ಎಮ್ಮೆ ಎಮ್ಮೆ ಸ್ವಲ್ಪ ಇನ್ನೂ ಜಾಸ್ತಿ ಮಾಡೋದು ಸರ್. ಈಗ ಆಮ್ಯಾಗ ಅಲ್ಲಿ ಬಾಜು ನೋಡಿದ್ರಲ್ಲ, ಇದು ಈಗ ವರ್ಮಿ ಕಂಪೋಸ್ಟ್ ಪಿಟ್ಗಳು, ಈಗ ಸೇಮ್ ಅದೇ ಪಿಟ್ ಆ ಸೈಡ್ ಹಿಂದನೂ ಎಲ್ಲ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ ಸರ್.
ಹೌದೌದು. ಹ್ಞೂ ಹ್ಞೂ
ಹ್ಞೂ
ಸರ್, ಕೆಲವು ಜನ ಇದ್ರ ಮೇಲೆ ಶೆಡ್ ಹಾಕಿ ಶೆಡ್ಡಿನ ಮೇಲೆ ಏನದ ಅಂದ್ರೆ ಬೆಡ್ ಹಾಕಿ ಬೆಡ್ಡಿನ ಮೇಲೆ ಮಾಡ್ತಾರೆ ಸರ್. ಅದಕ್ಕೆ ಮತ್ತು ಈ ಕವರ್ಗೆ ಏನು ವ್ಯತ್ಯಾಸ ಸರ್?
ಸರ್, ಅದು ಏನು ವ್ಯತ್ಯಾಸ ಇಲ್ಲ ಸರ್, ಎರಡೂ ಎಫಿಷಿಯೆಂಟೇ, ಎರಡೂ ಇದನ್ನೇ.
ಹಾಂ. ಹ್ಞೂ.
ಇವು ನಾವು ಟೆಂಪ್ರರಿ ಆಗಿ ಆಮ್ಯಾಗ ಆ ಕಡೆ ಶಿಫ್ಟ್ ಮಾಡೋ ಸಲುವಾಗಿ ಈ ಕಡೆ ಇದು ಮಾಡೀವಿ.
ಅಚ್ಚ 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 ಸರ್.
ಹಾಂ, ಕನ್ಸ್ಟ್ರಕ್ಷನ್ ಆದ್ಮೇಲೆ ಮತ್ತೆ ಆ ಕಡೆ ಶಿಫ್ಟ್ ಮಾಡಿಬಿಡ್ತೀವಿ ಸರ್ ಎಲ್ಲ.
ಹ್ಞೂ. ಸ್ವಲ್ಪ ದಿವ್ಸ ಕಡಿದು ಇಲ್ಲಿ
ಹಾಂ ಹಾಂ ಸರ್. ಹ್ಞೂ
ಬೇರೆ ರೈತರು ಹಾಗಾದ್ರೆ ಈ ಥರ ಕ ಮಾಡಬೇಕಾದ್ರೆ ಏನು ಹೇಳ್ತೀರಿ ಸರ್ ನೀವು ಸಲಹಾ ಸೂಚನೆ?
ಇಲ್ಲ, ಮಾಡ್ಬೇಕು ಸರ್, ಮಾಡ್ಬೇಕು. ಎಲ್ಲರೂ ಈ ಥರ ಮಾಡಿದ್ರೆ ಒಕ್ಕಲ್ತನ ಇಂಪ್ರೂವ್ ಆಗ್ತದೆ ಸರ್.
ಇಂಪ್ರೂವ್ ಆಗ್ತದೆ.
ಹಾಂ, ಫ್ಯೂಚರ್ ಆಫ್ ಅಗ್ರಿಕಲ್ಚರ್ ಅಂತಂದ್ರೆ ಆರ್ಗ್ಯಾನಿಕ್ ಸರ್.
ಆಗಲಿ
ಎಲ್ಲರೂ ಆರ್ಗ್ಯಾನಿಕ್ ಮಾಡಲಿ ಅಂತೇಳಿ ನಮ್ಮ ಇದು ಸರ್ ಉದ್ದೇಶ ಸರ್.
ಉದ್ದೇಶ.
ಹಾಂ, ಅದ್ರಲಿಂತ ಈಲ್ಡೂ ಇಂಪ್ರೂವ್ ಆಗ್ತದೆ ಸರ್ ಒಂದು.
ಹೌದು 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 ಹೌದು.
ಆಮೇಲೆ ಭೂಮಿ ಫಲವತ್ತತೆ ಇಂಪ್ರೂವ್ ಆಗ್ತದೆ ಸರ್.
ಆಗ್ತದೆ.
ಆರ್ಗ್ಯಾನಿಕ್ ಕಂಪ್ ಕಾರ್ಬನ್ ಇಂಪ್ರೂವ್ ಆಗ್ತದೆ ರೀ.
ಹ್ಞೂ.
ಓವರಾಲ್ ನಮ್ಮ ಕೆಮಿಕಲ್ ಮೇಲೆ ಡಿಪೆಂಡೆನ್ಸಿ ನಾವು ಕಡಿಮೆ ಮಾಡ್ಬೇಕು ಸರ್.
ಹೌದೌದು.
ಹಾಂ, ಅಂದರೆ ಭೂಮಿ ಉಳಿತದೆ ಸರ್.
ಕೆಮಿಕಲ್ ಇಲ್ಲದೇ ಊಟನೂ ಸಿಗ್ಬೋದು ಜನಕ್ಕೆಲ್ಲರಿಗೆ.
ಹೌದು ಸರ್, ಹೌದು ಹೌದು ಹೌದು.
ಆಯ್ತು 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 ಸರ್. ಮತ್ತೆ ಹೇಳಿರಿ ಸರ್ ನೆಕ್ಸ್ಟ್ ಕಟ್ ಮಾಡಿಬಿಟ್ಟು.
ಹಿಂಗದ ಸರ್. ಈಗ
ಹ್ಞೂ
ಈ ಫೀಡ್ ಸಲುವಾಗಿ ನಾವು ಮೊದಲ ಸೋಯಾಬೀನ್ ಇದು ಮಾಡ್ಕೋತೀವಿ ಸರ್.
ಹ್ಞೂ ಹ್ಞೂ
ಸೋಯಾಬೀನ್ ಹಾಕಿ ಅದು ತ ಹೊಟ್ಟು ತಕೊಂಡು ಮತ್ತೆ ಜೋಳ ಬಿತ್ತೀವಿ ಸರ್.
ಹ್ಞೂ
ಅದು ಅಂದರೆ ಈಗ ನಮ್ಮ ಕಣ್ಕಿನೂ ನಮ್ಮಲ್ಲೇ ಇದು ಆಗ್ತದೆ ಸರ್, ಜೋಳದ ಕಣಿಕೆ.
ಹ್ಞೂ ಹ್ಞೂ ಆಗ್ತದೆ. ಹೊರಗಿನ ಮಾರ್ಕೆಟ್ದಿಂದ ಏನು ತರೋದೇ ಇಲ್ಲ.
ಹ್ಞೂ ಏನೂ ತರಂಗಿಲ್ಲ ಸರ್, ಏನೂ ತರಂಗಿಲ್ಲ ಸರ್ ನಾವು. ಹಾಂ, ಅಷ್ಟೇ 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 ಸರ್.
ಜಸ್ಟ್ ಕಟ್ ಮಾಡಬೇಕು, ಹಾಕಬೇಕು, ಅದ್ರ ತೆಗಿಬೇಕು, ಇಲ್ಲಿ ಹಾಕ್ಬೇಕು, ಇಲ್ಲಿ ತೆಗಿಬೇಕು, ಮಾರ್ಕೆಟ್ ಕೊಡಬೇಕು. Good idea sir.
ಹಾಂ ಸರ್. ಈಗ ಸಪ್ಲಿಮೆಂಟ್ ಎಕ್ಸ್ಟ್ರಾ ನಾವು ತರೋದಂತಂತಂದ್ರೆ ಹತ್ತಿ ಕಾಳು ಹಿಂಡಿ, ಗೋಧಿ ಬೂಸಗ, ತೊಗರಿ ತೊಗರಿ ಚುನ್ನಿ ಬಿಟ್ಟರೆ ಮತ್ತೇನು ನಾವು ಎಕ್ಸ್ಟರ್ನಲ್ ಪರ್ಚೇಸ್ ಮಾಡಿ ಏನು ಮಾಡಂಗಿಲ್ಲ ಸರ್.
ಹ್ಞೂ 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 ಹ್ಞೂ. ಅಚ್ಚ ಅಚ್ಚ ಅಚ್ಚ. ಮಾಡಿಲ್ಲ, ಅವೆಲ್ಲ ಮಾಮೂಲು ಫ್ಯಾಕ್ಟ್ರಿಯಿಂದ ತರ್ಬೋದು, ಅದೇನು ದೊಡ್ಡ ಇದು ಸಮಸ್ಯೆ ಇಲ್ಲ.
ಹಾಂ ಹಾಂ ಸರ್, ಹಾಂ ಸರ್, ಹಾಂ ಸರ್.
ಈ ವರ್ಮಿ ಕಂಪೋಸ್ಟ್ ಕಡೆ ಶೆಡ್ ಎಲ್ಲಿ ಹಾಕ್ಬೇಕಂತ ಹೇಳಿ ಪ್ಲ್ಯಾನ್ ಅದ ಸರ್?
ಅದು ಎಲ್ಲ ಹಿಂದ್ಗಡೆ ಅದ ಸರ್, ಆ ಸೈಡ.
ಅಚ್ಚ, ಇದ್ರ ಹಿಂದೆ ಬ್ಯಾಕ್ ಸೈಡ್.
ಹಾಂ ಹಾಂ ಸರ್. ಹಾಂ, ಅಂದರೆ ಈಗ ಅವರಿಗೆ ಗೊಬ್ಬರ ಅದು ಕ್ಯಾರಿ ಮಾಡ್ಲಿಕ್ಕೆ ಅನುಕೂಲ ಆಗಂಗೆ ಇದು ದೂರ ಆಗ್ತದೆ ರೀ, ಅದಕ್ಕೆ ಸ್ವಲ್ಪ ಅನುಕೂಲ ಆಗಲಿ ಅಂತೇಳಿ ಆ ಕಡೆ ಹಿಂದ್ಗಡೆ ಮಾಡ್ತಾಯಿದ್ದೀವಿ ಸರ್.
ಹೌದು ಹೌದು ಹೌದು. ಹ್ಞೂ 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 ಹ್ಞೂ.